ವೇದಿಕೆಯ ಮೇಲಿರ್ತಕ್ಕಂಥ ಗಣ್ಯರೆಲ್ಲರಿಗೂ ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತಾ, ಸ್ನೇಹಿತರೆ, ಭವ್ಯ ಭಾರತ ದೇಶದ ಭಾವಿ ಪ್ರಜೆಗಳಿಗೆ ನನ್ನ ಸ್ವಾಗತ. ಈ 18ರಿಂದ 25 ವಯಸ್ಸಿದೆಯಲ್ಲ, ಈ ವಯಸ್ಸು ಏನೇ ಮಾಡೋಕ್ಕೂ ರೆಡಿ ಆಗಿಬಿಡುತ್ತೆ. ಆ ವಯಸ್ಸನ್ನು ನೀವು ಈಗ ಮುಟ್ತಾ ಇದ್ದೀರಾ. ಈ 25ನೇ ವಯಸ್ಸು ತನಕ ಎಚ್ಚರಿಕೆಯ ಜೀವನವನ್ನು ಸಾಕಬೇಕಾಗುತ್ತೆ. ಬೀಡಿ, ಸಿಗರೇಟು, ತಂಬಾಕು ದುಶ್ಚಟಗಳಿಗೆ ಬಲಿಯಾಗ್ತಕ್ಕಂಥ ವಯಸ್ಸಿದು. 25ನೇ ವಯಸ್ಸು ತನಕ ನೀವು ಯಾವುದೇ ದುಶ್ಚಟಗಳಿಗೆ ಬಲಿಯಾಗದೆ ಹೋದರೆ ಉಜ್ವಲವಾದ ಭವಿಷ್ಯವನ್ನು ಅನುಭವಿಸ್ಬೋದು. ಈ ವಯಸ್ಸಿನಲ್ಲಿ ಗೊಂದಲ ಜಾಸ್ತಿ ಇರುತ್ತೆ. ಯಾರ ಮಾತನ್ನು ಕೇಳಬೇಕು, ಯಾರ ಮಾತನ್ನು ಕೇಳಬಾರ್ದು, ಯಾರು ಸತ್ಯವಂತರು, ಯಾರು ನಮಗೆ ಒಳ್ಳೇದು ಬಯಸ್ತಾರೆ ಅನ್ನೋದನ್ನು ತಿಳ್ಕೊಳ್ಳೋಕ್ಕೆ ಗೊಂದಲ ಇರುತ್ತೆ. ಯಾರೋ ಒಳ್ಳೇದು ಹೇಳ್ತಾ ಇರ್ತಾರೆ, ಹಿಂದೆಗಡೆ ಕೆಟ್ಟದ್ದು ಮಾಡಿಬಿಡ್ತಾರೆ. ಅದಕ್ಕೊಂದು ಸಣ್ಣ ಕತೆ ಇದೆ, ಕೇಳ್ತೀರಾ? ಹಿಮಾಲಯ ಪರ್ವತದ ತಪ್ಪಲಿನಲ್ಲಿ ಕೊಕ್ಕರೆ ಜಾತಿಗೆ ಸೇರಿದ ಒಂದು ಗುಂಪು ವಾಸ ಮಾಡ್ತಾ ಇರ್ತದೆ. ಅಲ್ಲಿ ಅವಕ್ಕೆ ಎಲ್ಲ ಆಹಾರಗಳು ಸಿಗ್ತಾ ಇರ್ತವೆ. ಆ ಹಿರಿಯ ಹಕ್ಕಿಗಳಿಗೆ ವಾತಾವರಣದ ಬದಲಾವಣೆಯ ಅರಿವಾಗುತ್ತೆ. ಆಗ ಅವು ಆ ಜಾಗವನ್ನು ಬಿಟ್ಟು ಇನ್ನು ಸ್ವಲ್ಪ ದಿವಸದಲ್ಲಿ ಇಲ್ಲಿ ಮಂಜು ಕವಿದು ಇಲ್ಲಿ ಬದುಕಲು ಅಸಾಧ್ಯ ಅಂತ ತಿಳಿದ ಮೇಲೆ ಆ ಜಾಗ ಬಿಟ್ಟು ಬೇರೆ ಜಾಗಕ್ಕೆ ಹೋಗೋಕ್ಕೆ ರೆಡಿ ಆಗ್ತದೆ. ಅದರಲ್ಲಿ ಒಂದು ಪಕ್ಷಿ, ಸಣ್ಣ ಮರಿ, ಅದು ತುಂಟ ಪಕ್ಷಿ. ನಾನು ಇಲ್ಲೇ ಚೆನ್ನಾಗಿದ್ದೀನಿ, ಬೇರೆ ಕಡೆ ಬರೋಲ್ಲ ಅಂತ ಹಠ ಹಿಡ್ಕೊಂಡು ಕೂತ್ಕೊಳ್ಳುತ್ತೆ. ಆದರೆ ಈ ಹಕ್ಕಿಗಳು ಅದಕ್ಕೆ ಹೇಳುವಷ್ಟು ಹೇಳಿ ಆ ಜಾಗವನ್ನು ದಾಟಿ ನಮ್ಮ ರಂಗನತಿಟ್ಟು ಪಕ್ಷಿಧಾಮ ನೋಡಿದ್ದೀರಾ? ಆ ರಂಗನತಿಟ್ಟಿಗೆ ಬಂದ್ಬಿಡ್ತವೆ. ಆದರೆ ಆ ಮೊಂಡ ಪಕ್ಷಿ ಅಲ್ಲೇ ಇತ್ತಲ್ಲ, ಒಂದು 3 ದಿನ ಅಲ್ಲೇ ಹಾಗೆ ಇರುತ್ತೆ. 3 ದಿನ, 4 ದಿನ, 5 ದಿನ ಆಗ್ತಿದ್ದಂಗೆ ವಾತಾವರಣ ಹಿಮ ಬೀಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಿಮ ಬೀಳೋಕ್ಕೆ ಸ್ಟಾರ್ಟ್ ಆದಾಗ ಅದಕ್ಕೆ ಭಯ ಸ್ಟಾರ್ಟ್ ಆಗುತ್ತೆ. ಆಗ ಅದು ಇಲ್ಲಿದ್ದರೆ ನಾನು ಸತ್ತೋಗ್ಬಿಡ್ತೀನಿ ಅಂತ ಹಾರ್ಕೊಂಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾರ್ಕೊಂಬರ್ತಾ ಬರ್ತಾ ಬರ್ತಾ ಸುಸ್ತಾಗ್ಬಿಟ್ಟು ಒಬ್ಬ ರೈತನ ಮನೆಯ ಹಿತ್ತಲಲ್ಲಿ ಬಿದ್ದೋಗುತ್ತೆ.
ಬೆಳಗಿನ ಜಾವ 5 ಗಂಟೆ ಆಗಿರುತ್ತೆ. ರೈತನ ಹೆಂಡತಿ ಮನೆಯ ಹಸುವಿನ ಸಗಣಿಯನ್ನೆಲ್ಲ ತುಂಬ್ಕೊಂಬಂದು ಎತ್ಕೊಂಬಂದು ಆ ಪಕ್ಷಿ ಮೇಲೆ ಹಾಕ್ಬಿಡ್ತಾಳೆ. ಆ ಪಕ್ಷಿ ಚಳಿಯಲ್ಲಿ ನಡುಗ್ತಾ ಇತ್ತಲ್ಲ, ಆ ಬಿಸಿಯ ಸಗಣಿಯಿಂದ ಅದಕ್ಕೆ ಮೈಯೆಲ್ಲ ಬಿಸಿ ಆಗ್ಬಿಡುತ್ತೆ. ಆ ಬಿಸಿಯಿಂದ ಅದಕ್ಕೆ ಒಂದು ಸ್ವಲ್ಪ ಪ್ರಜ್ಞೆ ಬಂದು ಆ ಸಗಣಿಯಿಂದ ಮೂತಿಯಲ್ಲಿ ಜಾಗ ಈಚೆ ಮಾಡಿಕೊಂಡು ಖುಷಿಯಿಂದ ಹಾ ಅಂತ ಆಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆಗ ರೈತನ ಮನೆಯಲ್ಲಿರ್ತಕ್ಕಂಥ ಬೆಕ್ಕು ಈಚೆ ಬಂದು ಆ ಕೊಕ್ಕರೆಯನ್ನು ಮೆಲ್ಲಿಗೆ ಈಚೆಗೆ ತೆಗೆದು 5 ನಿಮಿಷದಲ್ಲಿ ತಿಂದಾಕ್ಬಿಡುತ್ತೆ. ಇದರಿಂದ ನಾವೇನು ತಿಳ್ಕೊಬೋದು ಹೇಳಿ? ಮನೆಯಲ್ಲಿ ಹಿರಿಯರು ಹೇಳಿದ ಮಾತನ್ನು ನಾವು ಕೇಳಬೇಕು. ಆ ಹಿರಿಯ ಹಕ್ಕಿಗಳು ಹೇಳಿದ ಮಾತನ್ನು ಅದು ಕೇಳಿದ್ದಿದ್ರೆ ಅವ್ರ ಜೊತೆ ಬಂದು ಜೀವನ ಮಾಡ್ತಾಯಿತ್ತು. ಆಮೇಲೆ ತಿಳ್ಕೊಬೇಕು, ನಾವು ಕಷ್ಟ ಅನುಭವಿಸಿ ನಮ್ಮ ಮೇಲೆ ಸಗಣಿ ಹಾಕಿದವರು ಕೆಟ್ಟದನ್ನು ಮಾಡಲ್ಲ, ನಮ್ಮನ್ನು ಬೈದವರು ಕೆಟ್ಟದ್ದು ಕೇಳೋದಿಲ್ಲ, ನಮ್ಮ ಹಿತಕ್ಕಾಗಿ ಹೇಳಿರ್ತಾರೆ. ಗುರುಗಳು ಬೈತಾರೆ, ಮನೇಲಿ ತಂದೆ ತಾಯಿಗಳು ಬೈತಾರೆ, ನಿಮ್ಮ ಒಳ್ಳೇದಕ್ಕೋಸ್ಕರನೇ ಹೇಳ್ತಾರೆ. ಮತ್ತು ಸಗಣಿಯಿಂದ ಕಾಪಾಡಿದ ಬೆಕ್ಕು ಒಂದೇ ನಿಮಿಷದಲ್ಲಿ ಸಾಯಿಸ್ಬಿಡ್ತು. ನಿಮಗೆ ಒಳ್ಳೇದನ್ನೇ ಬಯಸೋ ರೀತಿ ನಟಿಸೋರು ಯಾರು? ನಿಮಗೆ ಬೈಯೋದ್ರಿಂದ ಏನು ಪ್ರಯೋಜನ? ಬೈದಾಗ ಅವ್ರ ಮೇಲೆ ಕೋಪ ಬರುತ್ತೆ. ಆಲ್ಮೋಸ್ಟ್ ಬೈಯೋರು ನಿಮ್ಮ ಒಳ್ಳೇದನ್ನೇ ಬಯಸ್ತಾ ಇರ್ತಾರೆ. ಇದರ ಅರಿವು ಈ ವಯಸ್ಸಿನಲ್ಲಿ ನಿಮ್ಗೆ ಆಗಬೇಕಾಗುತ್ತೆ. ಇದನ್ನು ಅರಿತರೆ 25 ವರ್ಷ ನೀವು ಕಷ್ಟಪಟ್ಟರೆ ಇನ್ನು 75 ವರ್ಷ ರಾಜನ ಥರ ಜೀವನ ಮಾಡ್ಬೋದು. ನಮಗೆ ತಿಳಿದದ್ದನ್ನು ನಿಮಗೆ ಹೇಳಬೇಕು ಅನಿಸ್ತು, ಹೇಳಿದ್ದೀನಿ. ಈ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಸ್ನೇಹಿತರಾದ ಅನಿಲ್ ಅವರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಈ ನನ್ನ ಮಾತನ್ನು ಮುಗಿಸ್ತೀನಿ.